ಸುಮಾರು ಜನಕ್ಕೆ ನನ್ನ ಸ್ಕಿನ್ ಫೇರ್ ಆಗಿರಬೇಕು, ಬ್ರೈಟ್ ಆಗಿರಬೇಕು, ಅಟ್ಲೀಸ್ಟ್ ಫೇರ್ ಆಗಿಲ್ಲ ಅಂದ್ರೂ ಪಿಂಪಲ್ಸ್ ಇರಬಾರ್ದು, ಪಿಗ್ಮೆಂಟೇಷನ್ ಇರಬಾರ್ದು, ಡಾರ್ಕ್ ಸ್ಪಾಟ್ಸ್ ಇರಬಾರ್ದು, ಬ್ಲೆಮಿಷಸ್ ಇರಬಾರ್ದು, ಮತ್ತು ಅನ್ಈವನ್ ಸ್ಕಿನ್ ಟೋನ್ ಇರಬಾರ್ದು. ಸುಮಾರು ಜನಕ್ಕೆ ಆಸೆ ಇರುತ್ತೆ. ಸುಮಾರು ಜನ ಯಾಕ್ರಿ, ನನಗೂ ಆಸೆ ಇರುತ್ತೆ ಗ್ಲೋಯಿಂಗ್ ಆಗಿರಬೇಕು, ನಾವು ಅಷ್ಟು ಫೇರ್ ಆಗಿಲ್ಲ ಅಂದರೂ ಒಂಥರ ಮುಖ ಪಳ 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 ಅಂತ ಹೊಳಿತಾ ಇರಬೇಕು ಅನ್ನೋ ನಿಟ್ಟಿನಲ್ಲಿ ಎರಡು ಸೂಪರ್ ಆಗಿರೋ ವೀಡಿಯೋಸ್ ತಂದಿದ್ದೀನಿ. ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ ಪ್ರತಿಯೊಬ್ಬರಿಗೂ, ಇದನ್ನು ಮಾಡಿ ಇಮಿಡಿಯೇಟ್ ಚೇಂಜ್. ನಾನಂತೂ ಒಂದು ವಾರ ಕಾಯಿರಿ, ಒಂದಿನ ಕಾಯಿರಿ ನಾ ಹೇಳಲ್ಲ. ಪ್ಯಾಕ್ ಆಗಿದ ತಕ್ಷಣ ರಿಸಲ್ಟ್ ನೋಡಿ, ರೆಮಿಡಿ ಮಾಡಿ ರಿಸಲ್ಟ್ ನೋಡಿ, ಇಮಿಡಿಯೇಟ್ ವಿತಿನ್ ಸೆಕೆಂಡ್ಸ್ ರಿಸಲ್ಟ್ ಸಿಗುತ್ತೆ. ಈ ಅದ್ಭುತವಾದ ವಿಡಿಯೋ ಇವತ್ತು ಸಂಜೆ ಇವಾಗ ಒಂದು ವಿಡಿಯೋ ಬರುತ್ತೆ, ಮತ್ತು ನಾಳೆ ಬೆಳಗ್ಗೆ ಬರುತ್ತೆ. ಇವೆರಡು ನೀವು ದಿನಾ ಮಾಡ್ಕೊಳ್ಬೋದು, ದಿನಾ ಮಾಡ್ಕೊಳ್ಬೋದು. ಯಾವುದಕ್ಕೂ ಯಾರೂ ಅಲರ್ಜಿ ಇರಲ್ಲ, ಅದು 100% ಗ್ಯಾರಂಟಿ. ಯೂಶ್ವಲಿ ಅಲೋವೆರಾ ಜೆಲ್ ಕೆಲವರು ಅಲರ್ಜಿ, ಕೆಲವರು ಮತ್ತೇನಪ್ಪ ಕಸ್ತೂರಿ ಅರ್ಶಿನಕ್ಕೆ ಅಲರ್ಜಿ, ಮತ್ತೊಂದಕ್ಕೆ ಅಲರ್ಜಿ ಅಂತ ಇದ್ದೇ ಇರುತ್ತೆ. ಒಬ್ರೊಬ್ರಿಗೆ ಒಂದೊಂದು ಸೂಟ್ ಆಗಲ್ಲ. ಸೊ ಇವತ್ತು ನಾನು ಎರಡು ತಂದಿರೋದು, ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ನೀವು ಬೆಳ್ಳಗೆ ಹಾಕ್ತೀರಾ, ನಿಮ್ಮ ಸ್ಕಿನ್ ಟೋನ್ ಪಳಪಳ ಅಂತ ಹೊಳಿತಾ ಇರುತ್ತೆ, ಪಿಗ್ಮೆಂಟೇಷನ್ಸ್ ಹೊಟ್ಟೋಗುತ್ತೆ, ಡಾರ್ಕ್ ಸ್ಕಿನ್ ಹೊಟ್ಟೋಗುತ್ತೆ, ಹೆಂಗಾಗುತ್ತೆ ನಿಮ್ಮ ಸ್ಕಿನ್ ಅಂದರೆ ನೀವೇ ನೋಡ್ಕೊಳ್ತೀರಾ ಕನ್ನಡಿಲಿ 100 ಸಲ ಅಂತ ಒಂದು ಅದ್ಭುತವಾದ ವೀಡಿಯೋ ತಂದಿದ್ದೀನಿ. ಇವತ್ತು ಮತ್ತು ನಾಳೆ ಬರುತ್ತೆ. ನೋ ಫಿಲ್ಟರ್ಸ್, ನನ್ನ ವೀಡಿಯೋಲಿ ನೋ ಫಿಲ್ಟರ್ಸ್. ನೋ ಫಿಲ್ಟರ್ಸ್ ಅಂದರೆ ಇಮಿಡಿಯೇಟ್ ರಿಸಲ್ಟ್ ಅಂತ. ಒಂದು ವಾರ ಒಂದು ತಿಂಗಳು ಕಾಯಿರಿ ಅಂತ ನಾನು ಹೇಳ್ತಿಲ್ಲ. ಇವತ್ತು ಮತ್ತು ನಾಳೆ ಬೆಳಗ್ಗೆ ವೀಡಿಯೋ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡಿ. ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ. ಡೆಫಿನೆಟಾಗಿ ಇಮಿಡಿಯೇಟ್ ರಿಸಲ್ಟ್ ನಿಮ್ಗೆ ಕಾಣೇ ಕಾಣುತ್ತೆ, ಓಕೆನಾ? ಅದಕ್ಕೆ ಯಾರೂ ಅಲರ್ಜಿಯಲ್ಲಿ ಇಲ್ಲ ಅಲ್ವಾ? ಅಲರ್ಜಿ ಏನಾದಿದ್ದರೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ, ಓಕೆನಾ? ಬನ್ನಿ ಇವತ್ತಿನ ವೀಡಿಯೋ.
ಫ್ರೆಂಡ್ಸ್, ಇಲ್ಲೊಂದು ನಾನ್ ಸ್ಟಿಕ್ ಕಡಾಯಿ ಇಟ್ಕೊಂಡಿದ್ದೀನಿ. ಇದನ್ನು ನೀವು ಜಾಸ್ತಿ ಮಾಡಿಬಿಟ್ಟು ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಏನೂ ಆಗೋಲ್ಲ. ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇದು ಎರಡು ವೀಡಿಯೋ ಶೂಟ್ ಮಾಡೋಕ್ಕೆ, ಅಥವಾ ನಿಮಗೆ ಬೇಕಾದರೆ ಒಂದು ಟೈಮ್ಗೆ ಅಂತ ಒಂದು ಅರ್ಧ ಚಮಚ ಮಾಡ್ಕೊಳ್ಳಿ. ಇದನ್ನು ಬೇಕಾದರೂ ಕಾಲು ಲೀಟ್ರು ಅರ್ಧ ಲೀಟ್ರು ಮಾಡಿಟ್ಕೊಳ್ಬೋದು. ಇಲ್ಲಿ ನಾನು ಒಣಗಿರೋ ಪನ್ನೀರ್ ಎಲೆಗಳನ್ನ ತಗೊಳ್ತಾ ಇದ್ದೀನಿ. ಪನ್ನೀರ್ ಎಲೆಗಳಿಲ್ಲ ಅಂದರೆ ಮಾಮೂಲಿ ರೋಸ್ ಎಲೆಗಳನ್ನ ಒಣಗಿಸ್ಬಿಟ್ಟು ತಗೊಳ್ಳಿ, ಆದರೆ ಅದು ಒಣಗಿರಬೇಕು, ಹಸಿ ಹಾಕೋಂಗಿಲ್ಲ ಫ್ರೆಂಡ್ಸ್. ನಾನು ಒಂದು ಟೈಮಿಗೆ ಮಾಡ್ಕೊಳ್ತಾ ಇದ್ದೀನಿ, ಓಕೆನಾ? ಮತ್ತು ಚಿಟಿಕೆ ಅಷ್ಟು ನಾನಿಲ್ಲಿ ವನಶ್ರೀ ಅವರ ಕಸ್ತೂರಿ ಅರಿಶಿನ ತೊಗೊಂಡಿದ್ದೀನಿ. ಪ್ರಮಾಣ ಮತ್ತು ಟೈಮಿಂಗ್ಸ್ ಎರಡೂ ನೋಡ್ಕೊಳ್ಳಿ ಫ್ರೆಂಡ್ಸ್, ಆವಾಗಲೇ ನಿಮಗೆ ಕಲರ್ ಬರೋದು. ಕೆಲವರು ಜಾಸ್ತಿ ಹಾಕ್ಬಿಡ್ತಾರೆ, ಜಾಸ್ತಿ ಹಾಕೋಕ್ಕೆ ಹೋಗಬೇಡಿ, ಸ್ವಲ್ಪ ಸಾಕು. ಸೊ ಪ್ರಮಾಣ ನೋಡ್ಕೊಂಡ್ರಿ ಅಲ್ವಾ, ಚಿಟಿಕೆ ಅಷ್ಟು ಅಷ್ಟೇ ನಾನು ಹಾಕಿದ್ದೀನಿ, ಓಕೆನಾ? ಇದಕ್ಕೆ ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ ಅಂದರೆ ಕೇಸರಿ ದಳಗಳು. ಕೇಸರಿ ದಳಗಳು ಮಸ್ಟ್ ಆ್ಯಂಡ್ should. ಇಲ್ಲಿ ನಾನು ಪನ್ನೀರ್ ಎಲೆಗಳು ಮತ್ತು ಚಿಟಿಕೆಯಷ್ಟು ಅರಿಶಿನ ಹಾಕಿದ್ದೀನಿ. ಕೊಬ್ಬರಿ ಎಣ್ಣೆನೇ ಹಾಕಬೇಕು, ಆಲಿವ್ ಆಯಿಲು, ಇದಕ್ಕೆ ಯಾವುದೂ ಬೇರೆ ಸಬ್ಸ್ಟಿಟ್ಯೂಟ್ ಇಲ್ಲ. ಮತ್ತು ಕೇಸರಿ ದಳಗಳನ್ನ ಹಾಕಿ 2ರಿಂದ 3 ಸೆಕೆಂಡು ಕುದಿಯೋಕ್ಕೆ ಬಿಡಬಾರ್ದು. ಒಂದು ಬಬಲ್ ಸ್ಟಾರ್ಟ್ ಆಯಿತು ಅಂದರೆ ಆಫ್ ಮಾಡಿಬಿಡ್ಬೇಕು. ಒಂದು ಕುದಿ ಸೈಡಲ್ಲಿ ನಿಮ್ಗೆ ಕುದಿ ಬರಬೇಕು, ಫುಲ್ಲಲ್ಲ, ಸೆಂಟ್ರಲಲ್ಲ, ಸೈಡಲ್ಲಿ ಕುದಿ ಬಂದಿದ ತಕ್ಷಣ ಆಫ್ ಮಾಡಿ ಇದು ತಣ್ಣಕ್ಕಾಗಕ್ಕೆ ಬಿಟ್ಬಿಡಬೇಕು. ನೋಡಿ, ಇದನ್ನು 2 ಸಲ ಯೂಸ್ ಮಾಡ್ಬೋದು ಒಂದು ಚಮಚ ಎಣ್ಣೆಗೆ. ಇದನ್ನು ಆದರೆ ನೀವೊಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಜಾಸ್ತಿ ಮಾಡಿಕೊಂಡು ಇದನ್ನು ಅರ್ಧ ಲೀಟ್ರು 1 ಲೀಟ್ರು ಬೇಕಾದ್ರೂ ಮಾಡ್ಕೊಳ್ಬೋದು, ಓಕೆನಾ? ಈಗ ನಾನು ಡೈರೆಕ್ಟಾಗಿ ಆ ಪಾತ್ರೆಯಿಂದಲೇ ಮಾಡೋಕ್ಕೆ ಶುರು ಮಾಡ್ತೀನಿ, ಬನ್ನಿ.
ಈಗ ನಾವೇನು ಮಾಡ್ಕೊಂಡ್ವೋ ಅದು ಸ್ವಲ್ಪ ತಣ್ಣಕ್ಕಾಗಿದ ತಕ್ಷಣ ಬಿಸಿಲು ಮಾಡೋಕ್ಕೆ ಹೋಗಬೇಡಿ. ಮುಖದ ಮೇಲೆ ಯಾವುದೇ ರೀತಿಯಾದ ಕ್ರೀಮ್ ಇರಬಾರ್ದು. ಸೊ ಈಗ ಅದನ್ನು ಹಚ್ಬಿಟ್ಟು ಅದು ಡ್ರೈ ಆಗೋಗಿದೆ, ಎಣ್ಣೆಲೆಲ್ಲ ಅದು ಒಂಥರ ಡ್ರೈ ಆಗಿದೆ. ಏನು ಪನ್ನೀರ್ ಎಲೆಗಳು, ನಮ್ಮ ಕೇಸರಿ ಆಗಿರ್ಬೋದು, ಅದೆಲ್ಲ ಡ್ರೈ ಆಗಿ ಕೈಯಲ್ಲೇ ಪುಡಿ ಮಾಡಿಕೊಂಡು ಇದನ್ನು ಚೆನ್ನಾಗಿ ನೋಡಿ, ಆ ರೆಸಿಡ್ಯೂ ಏನಿದೆಯೋ ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ನಿಮ್ಗೆ ಇಮ್ಮಿಡಿಯೇಟ್ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ಇಮ್ಮಿಡಿಯೇಟ್ ಮಾಡಿ ಕಾಯಂತ ನಸಿಟಿನೇ ಇಲ್ಲ. ಹೇಮಾ, ಇದು ದಿನ ಮಾಡ್ಕೊಳ್ಬೋದಾ? ಎಸ್, ದಿನಾ ಮಾಡ್ಕೊಳ್ಬೋದು. ನಾನು ಯೂಸ್ ಮಾಡ್ತಿರೋದು ಪ್ಯಾರಾಚೂಟು, ಯಾಕಂದರೆ ಕೋಲ್ಡ್ ಪ್ರೆಸ್ ಆಯಿಲೆಲ್ಲ ಸ್ವಲ್ಪ ಕಾಸ್ಟ್ಲಿ ಆಗಿರುತ್ತೆ. ಪ್ಯಾರಾಚೂಟ್ ನಮಗೆ ತುಂಬ ವರ್ಷಾನುಗಟ್ಲೆ ನಾವು ಚಿಕ್ಕ ವಯಸ್ಸಿಂದ ನೋಡಿದ್ದೀವಿ. ಸೊ ಅದು ಇನ್ನೂ ಇದೆ ಅಂದರೆ ಮಾರ್ಕೆಟಲ್ಲಿ ಅದು ಎಷ್ಟು ಚೆನ್ನಾಗಿರ್ಬೋದು ಕ್ವಾಲಿಟಿ ಹೇಳಿ. ನಿಮ್ಮ ಹತ್ರ ಕೋಲ್ಡ್ ಪ್ರೆಸ್ ಆಯಿಲ್ ಇದ್ದರೆ ಮಾಡ್ಕೊಳ್ಳಿ. ಆಲಿವ್ ಆಯಿಲಲ್ಲಿ ಮತ್ತು ಬೇರೆ ಬೇರೆ ಥರ ಎಣ್ಣೆಲ್ಲ ಮಾಡ್ತೀವಿ, ರಿಸಲ್ಟ್ ಏನು ನನಗೆ ಗೊತ್ತಿಲ್ಲ. ನಾನು ಇದರಲ್ಲೇ ಮಾಡ್ಕೊಳ್ಳೋದು ದಿನ. ಸೊ ನಾನು ದಿನಾ ಬಳಸ್ತೀನಿ ಇದನ್ನು, ದಿನಾ ಬಳಸ್ತೀನಿ. ನನ್ನ ಸ್ಕಿನ್ ಟೆಕ್ಸ್ಚರ್ ಎಷ್ಟು ಚೇಂಜ್ ಆಗಿದೆ ಅಂತ ನಿಮಗೆ ಗೊತ್ತಿದೆ. ಒಂದು 2 ನಿಮಿಷ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ, ಕತ್ಗೂ ಮಸಾಜ್ ಮಾಡ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಒಂದು 5 ನಿಮಿಷ ಟೈಮ್ ಕೊಡಿ. ಅಥವಾ ನೀವು ಸ್ನಾನಕ್ಕೆ ಹೋಗೋಕೆ ಮುಂಚೆ ಇದನ್ನು ಅಪ್ಲೈ ಮಾಡಿಬಿಟ್ಟು ಚೆನ್ನಾಗಿ ಒಂದು ಅರ್ಧ ಗಂಟೆ ಬಿಟ್ಬಿಟ್ಟು, ಟೈಮ್ ಇಲ್ಲ ಅಂದರೆ ಒಂದು 10-15 ನಿಮಿಷ ಬಿಟ್ಬಿಟ್ಟು ತಣ್ಣಕ್ಕಾದ್ಮೇಲೆ ಮಾಡಬೇಕು, ಬಿಸಿ ಬಿಸಿ ಮಾಡೋಂಗಿಲ್ಲ. ಓಕೆನಾ ಫ್ರೆಂಡ್ಸ್? ಇದಕ್ಕೊಂದು ಅದ್ಭುತವಾದ ಪ್ಯಾಕ್ ಮಾಡ್ತಾಯಿದ್ದೀನಿ, ಅದು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಯಾವುದದು ಅದ್ಭುತವಾದ ಪ್ಯಾಕು ಅಂತ. ನಿಮ್ಗೆ ಎಲ್ಲೆಲ್ಲಿ ಬ್ಲ್ಯಾಕ್ ಹೆಡ್ ವೈಟ್ ಹೆಡ್ಸ್ ಇದೆಯೋ ಅಲ್ಲೆಲ್ಲ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಓಕೆನಾ? ಏನೂ ತೊಂದರೆ ಇಲ್ಲ, ಯಾರೂ ಅಲರ್ಜಿ ಇಲ್ಲ ಅಲ್ಲ ಪ್ಯಾರಾಚೂಟ್ಗೆ. ಒಂದು ಅರ್ಧ ಗಂಟೆ ಬಿಟ್ಟು ಸ್ನಾನಕ್ಕೆ ಹೋಗಿ, ಟೈಮ್ ಇಲ್ಲ ಅಂತಂದರೆ ಒಂದು 10 ನಿಮಿಷ ಬಿಟ್ಟು ಸ್ನಾನಕ್ಕೆ ಹೋಗಿ, ಅದಕ್ಕೆ ಮುಂಚೆ ಒಂದು ಚೆನ್ನಾಗಿ ಅದು ಎಣ್ಣೆ ಹೀರ್ಕೊಳ್ಳಿ ಒಳಗೆ. ಓಕೆನಾ? ಒಂದು 10 ನಿಮಿಷ ಬಿಟ್ಟು ಇದಕ್ಕೊಂದು ಅದ್ಭುತವಾದ ಪ್ಯಾಕ್ ಹಾಕ್ತೀವಿ. ಈಗ ಒಂದು ಪ್ಯಾಕ್ ರೆಡಿ ಮಾಡ್ಕೊಳ್ಳೋಣ. ಕೇವಲ 1 ಚಮಚದಷ್ಟು ಚಂದನ ಶ್ರೀಗಂಧದ ಪುಡಿಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಪೇಸ್ಟ್ ಮಾಡ್ಕೊಳ್ತೀನಿ. ತೆಳ್ಳಕ್ಕಿರಲಿ ಫ್ರೆಂಡ್ಸ್, ಆದಷ್ಟು ಗಟ್ಟಿನೂ ಬೇಡ ತೆಳ್ಳಕ್ಕೂ ಬೇಡ, ಮೀಡಿಯಮ್ ಆಗಿರಲಿ ಪ್ಯಾಕ್ನ. ಓಕೆನಾ? ಈಗ ಸುಮಾರು ಒಂದು 20 ನಿಮಿಷ ಆಗಿದೆ ಫ್ರೆಂಡ್ಸ್. ಆಲ್ಮೋಸ್ಟ್ 20 ನಿಮಿಷ ನಾನು ಆ ಎಣ್ಣೆನ ಮುಖದ ಮೇಲೆ ಇಟ್ಕೊಂಡಿದ್ದೀನಿ. ಸೊ ಇದನ್ನು ವೈಪ್ ಮಾಡೋದೇ ಬೇಕಾಗಿರಲಿಲ್ಲ. ಶೈನಿಂಗ್ ನೋಡಿ ಯಾವ ರೀತಿ ಇದೆ ಅಂತ. ಇಲ್ಲಿ ಎಲ್ಲೂ ನಾನು ಲೈಟ್ ಹಾಕಿಲ್ಲ ಫ್ರೆಂಡ್ಸ್. ಸೊ ಅದು ಪೌಡ್ರ್ ಮಾಡ್ಕೊಂಡಿದ್ನಲ್ಲ ಎಲೆಗಳದ್ದು ಮತ್ತು ಕೇಸರಿ ದಳ ಅದೆಲ್ಲ ಅಂಟ್ಕೊಂಡಿರುತ್ತಲ್ಲ, ಅದನ್ನು ವೈಪ್ ಮಾಡ್ಕೊಳ್ತಿದ್ದೀನಿ. ನಿಮಗೆ ಗೊತ್ತಾಗ್ತಿದೆ ಸ್ಕಿನ್ ಟೆಕ್ಸ್ಚರ್ ಹೆಂಗೆ ಚೇಂಜ್ ಆಗಿದೆ ಅಂತ. ಸೊ ಅದಕ್ಕೆ ನಾನು ಹೇಳಿದ್ದು ಪ್ಯಾರಾಚೂಟ್ ಅಂತ. ಈಗ ಲೈಟ್ ಹಾಕ್ಕೊಳ್ತಿದ್ದೀನಿ. ಓಕೆನಾ? ಬನ್ನಿ ಲೈಟ್ ಆಫ್ ಮಾಡಿಬಿಟ್ಟು ನಾವು ಶ್ರೀಗಂಧದ ಪೇಸ್ಟ್ ಏನು ಮಾಡ್ಕೊಂಡಿದ್ದೀವೋ ಅದನ್ನು ಅಪ್ಲೈ ಮಾಡೋಣ. ಹೇಮಾ, ನಮ್ಮ ಹತ್ರ ಶ್ರೀಗಂಧದ ಪೇಸ್ಟ್ ಇಲ್ಲ ಅಂದರೆ ಮುಲ್ತಾನಿ ಮಿಟ್ಟಿ ಹಾಕ್ಕೊಳ್ಳಿ. ಓಕೆನಾ? ಅದಕ್ಕೆ ಸಬ್ಸ್ಟಿಟ್ಯೂಟ್ ಅದೊಂದೇ, ಬಟ್ ನಾನು ರೆಫರ್ ಮಾಡಲ್ಲ ಮುಲ್ತಾನಿ ಮಿಟ್ಟಿ, ಯಾಕಂದರೆ ಶ್ರೀಗಂಧ ಕೂಡ ರಿಸಲ್ಟೇ ಬೇರೆ, ಮುಲ್ತಾನಿ ಮಿಟ್ಟಿ ಕೂಡ ರಿಸಲ್ಟೇ ಬೇರೆ. ಬಟ್ ಎನಿಹೌ ಒಂದು 80% ಓಕೆ ಅಂತ ಹೇಳ್ಬೋದು, ನಾಟ್ 100%. ಓಕೆನಾ? ನೋಡಿ ಪ್ಯಾಕು ಎಷ್ಟು ತೆಳ್ಳಕ್ಕಿದೆ ಅಂತ. ಸೊ ತಿಕ್ಕಾಗಿ ಹಾಕಬೇಡಿ, ತಿನ್ನಾಗೂ ಹಾಕಬೇಡಿ, ಅದು ಸೋರಂಗೂ ಇರಬಾರ್ದು, ಗಟ್ಟಿಗೆ ಅಂಟ್ಕೊಂಡಂಗೂ ಇರಬಾರ್ದು. ಸೊ ಈ ಥರ ಇರಬೇಕು ಪ್ಯಾಕು. ಸೊ ನಿಮ್ಗೆ ಶೈನಿಂಗ್ ಗೊತ್ತಾಗ್ತಿರ್ಬೋದು ಅಲ್ವಾ? ಅದಕ್ಕೆ ನಾನು ಹೇಳಿದ್ದು ಏನು ಫಿಲ್ಟ್ರ್ ಇಲ್ಲ, ಡೈರೆಕ್ಟಾಗಿ ಕಣ್ಣು ಮುಚ್ಕೊಂಡು ಪ್ಯಾರಾಚೂಟ್ ಬಳಸಿ. ಓಕೆನಾ? ತುಂಬ ಚೆನ್ನಾಗಿದೆ ಇದು. ಸೊ ಇದನ್ನು ನೀವು ಡೈಲಿ ಮಾಡ್ಕೊಳ್ಬೋದು. ಡೈಲಿ ಒಂದೇ ದಿನಕ್ಕೆ ಇಮ್ಮಿಡಿಯೇಟ್ ರಿಸಲ್ಟು. ನೋಡಿ ಸುಮಾರು ಒಂದು 8 ನಿಮಿಷ ಇದು ಸೆಮಿ ಡ್ರೈ ಆಗಲಿ ಫ್ರೆಂಡ್ಸ್. ಸೆಮಿ ಡ್ರೈ ಆಗಿದ ತಕ್ಷಣ ನಿಮಗೆ ಒಂದು ಟಿಶ್ಯೂಲ್ ವೈಪ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ ಈ ಥರ ಇದೆ. ಒಂಚೂರು ಟಿಶ್ಯೂ ವೆಟ್ ಮಾಡ್ಕೊಳ್ಳಿ. ರಿಸಲ್ಟ್ ನೋಡಿರಿ, ನಿಮಗೆ ಗೊತ್ತಾಗ್ತಿದೆ. ನಾನೆಲ್ಲೂ ಲೈಟ್ ಹಾಕಿಲ್ಲ, ನಿಮಗೆ ಚೇಂಜಸ್ ಗೊತ್ತಾಗ್ತಿದೆ. ಸೊ ಈ ಸನ್ ಟ್ಯಾನು, ಬ್ಲೆಮಿಷಸ್ಸು, ಅನ್ಈವನ್ ಸ್ಕಿನ್ ಟೋನು. ಅದಕ್ಕೆ ಹೇಳಿದ್ನಲ್ಲ, ನಾನು 100 ರೂಪಾಯಿ ಕೊಟ್ಟ ಪ್ಯಾಕೆಟ್ ತಗೊಂಡು ಇಟ್ಕೊಂಡಿದ್ದೀನಿ ಶ್ರೀಗಂಧದ್ದು. 200 ರುಪೀಸ್ ಕೊಟ್ಟು 100 100 ರುಪೀಸ್ ಎರಡು ಪ್ಯಾಕೆಟ್ ಮಾಡಿಸ್ಕೊಂಬಂದಿದ್ದೀನಿ. ಸೊ ನಿಮ್ಗೆ ಏನಾದರೂ ಬೇಕಿತ್ತು ಅಂದರೆ, ಅಥವಾ ನಿಮ್ಗೆ ಆನ್ಲೈನಲ್ಲಿ ಪ್ಯೂರ್ ಸ್ಯಾಂಡಲ್ವುಡ್ ಸಿಕ್ಕಿದ್ರೆ ಧಾರಾಳವಾಗಿ ತೊಗೊಳ್ಳಿ. ಮನೇಲಿ ಶ್ರೀಗಂಧ ತೆಗೆಯೋದಿದ್ರೆ ಅದು ಬೆಸ್ಟ್ ಆ್ಯಂಡ್ ಸೂಪರ್ ಅಂತಲೇ ಹೇಳ್ತೀನಿ. ಸೊ ನೋಡಿ, ಈ ಥರ ಇಮ್ಮಿಡಿಯೇಟ್ ಚೇಂಜ್ ನಿಮಗೆ ಗೊತ್ತಾಗ್ತಿದೆ ಅಲ್ವಾ? ಒಂದು ಪ್ಯಾರಾಚೂಟ್, ಒಂದು ಕೊಬ್ಬರಿ ಎಣ್ಣೆಯಿಂದ ಇಂಥ ಜಾದು ಮಾಡೋಕ್ಕಾಗತ್ತೆ ಅಂತ ಯಾರೂ ನಂಬಿರಲ್ಲ, ಸುಮಾರು ಜನಕ್ಕೆ ಗೊತ್ತಿಲ್ಲ. ಸೊ ಈ ಅದ್ಭುತವಾದ ಜಾದು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಅದಕ್ಕೆ ಹೇಳಿದ್ದು ನೀವೆಲ್ಲ ನಿಮ್ಮ ಮನೇಲಿ ಟ್ರೈ ಮಾಡ್ಬೋದು. ಶೈನಿಂಗ್ ನೋಡಿ ಯಾವ ರೀತಿ ಇದೆ ಅಂತ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನಾಳೆ ಇನ್ನೊಂದು ಥರ ಇನ್ನೊಂದು ಜಾದು ಬರುತ್ತೆ. ಇದು ಚೆನ್ನಾಗಿದೆಯಾ ಜಾದು, ಅದು ಚೆನ್ನಾಗಿದೆಯಾ ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ, ಓಕೆನಾ? ಎಲ್ಲ ಮನೇಲಿರೋ ಐಟಮು. ಪನ್ನೀರ್ ರೋಸ್ ಇಲ್ಲ ಅಂದರೆ ನಿಮ್ಮ ಮನೇಲಿ ರೋಸ್ ಗಿಡ ಇದ್ದರೆ ಅಥವಾ ದೇವ್ರ ಹೂವಿಗೆ ರೋಸ್ ತಂದಿರ್ತೀರಲ್ಲ, ಆ ರೋಸೇ ತೆಗೆದು ಹಾಕ್ಕೊಂಡು ಮಾಡ್ಕೊಳ್ಳಿ, ಓಕೆನಾ? ಇವತ್ತಿನ ವೀಡಿಯೋ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಗ್ಲೋ ನೋಡಿ ಯಾವ ರೀತಿ ಇದೆ ಅಂತ. ಸೊ ಎಲ್ಲೂ ಲೈಟ್ ಹಾಕಿಲ್ಲ. ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ. ಎಲ್ಲ 5 ಪೈಸಾ ಖರ್ಚಿಲ್ದರೆ ರೆಮಿಡಿ ಇವತ್ತು ನನ್ನ ತೋರಿಸಿದ್ರು. ಕೇಸರಿ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಇವತ್ತಿನ ವೀಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ ಅಂತ ಹೇಳ್ತಾ ಹೋಗ್ಬರಲ್ಲ. Thank you for watching.